ಅಣ್ಣ, ರಾಖಿ ಕಟ್ಟಿದ್ನಲ್ಲೋ, ಮತ್ ನನ್ಗೆ ಪಾಕೆಟ್ ಮನಿನೇ ಕೊಡ್ಲಿಲ್ಲ, ಸ್ವೀಟ್ ಅಂತೂ ಕೊಡ್ಲಿಲ್ಲ.
ಕೊಡ್ಲೇಬೇಕಾ?
ಆ
ಕೊಡ್ಲೇಬೇಕಾ ಅಂದೆ.
ಮತ್ತೆ ಅಣ್ಣಂದಿರ್ ಜೇಬ್ನ ಕಟ್ ಮಾಡಕಂತಾನೆ ಇರೋದು ಕಣೋ ಈಗ ರಾಖಿ ಹಬ್ಬ.
ನನಗೆ ಗೊತ್ತಿರ್ಲಿಲ್ಲ.
ಆ
ನಿಜ ಹೇಳು, ಕೊಡ್ಲೇಬೇಕಾ?
ಹೌದು, ಬೇಕು.
ಬೇಕಾ?
ಹೌದು, ನೀನ್ ಕೊಡ್ಲಿಲ್ಲ ಅಂದ್ರೆ ನಿನಗೆ ನಾನು ಸಿಹಿ ಅಡ್ಗೆ ಮಾಡಿರೋದನ್ನ ಕೊಡಲ್ಲ.
ಬೇಡ ಕಣಮ್ಮ, ಇಷ್ಟು ದಿನ ನೀನ್ ಅಣ್ಣನಿಗೆ ಕೈ ತುತ್ತಾಗಿ ಬಳಸಿದೀಯಾ, ನಿನಗೆ ಇಷ್ಟನ್ನೂ ಕೊಡೋ ಯೋಗ್ಯತೆ ನನಗಿಲ್ಲ ಅಂದ್ರೆ ಹೇಗಮ್ಮ?
ಆ ಆ ಅಣ್ಣ, ಯೋಗ್ಯತೆ ಬಗ್ಗೆ ಮಾತಾಡ್ಬೇಡ ಕಣೋ. ಇದೇ 100 ರೂಪಾಯಿನ ನಾನ್ ಹೋಗಿ ಬಳೆ ತಗೊಂಡ್ ಬಂದು ಎರಡು ಕೈಗಳ ಹಾಕೊಂಡು ಗಲ್ಗಲ್ ಅಂತಿದ್ರೆ ನಿನ್ನ ಕಿವಿ ತಂಪಾಗಲ್ವೇನೋ?
ನನ್ನ ಕಿವಿ ಕಿವು ತಂಪಾಗತ್ತೆ, ನೀನು ತಂಪಾಗಿರ್ತೀಯ.
ಆ ಹೌದಾ? ಸರಿ, ಹೊಟ್ಟೆ ಹಸಿತಿಲ್ವಾ?
ಹ್ಮ್ ಹಾಕಮ್ಮ.
ಒಳ್ಳೆ ಮಗು ತರ ಆಡ್ತೀಯ.
ಹಲೋ ಶ್ರೀಧರ್, ನಾನು ನಂದಿನಿ ಮಾತಾಡ್ತಿರೋದು. ಪಾರ್ಕಲ್ಲಿ ನಿಮಗೋಸ್ಕರ ನಾನೊಬ್ಳೆ ಕಾಯ್ತಾ ಇದ್ದೆ, ಬೇಗ ಬರ್ತೀರಾ? ಏನು ಇನ್ನೂ ಅರ್ಧ ಗಂಟೆನಾ? ನೋ ನೋ ನೋ, ಅಷ್ಟೊತ್ತೆಲ್ಲ ವೆಯ್ಟ್ ಮಾಡೋಕ್ಕಾಗಲ್ಲ, ಪ್ಲೀಸ್ ಬೇಗ ಬನ್ನಿ. Okay, see you, bye.
ಓ ನಂದಿನಿ, ನೀನಿಲ್ಲಿ? ಅಲ್ಲ ನಂದಿನಿ, ಈ ಉದ್ಯಾನವನದಲ್ಲಿ ಒಬ್ಳೆ ನಿಂತ್ಕೊಂಡು ಏನ್ ಮಾಡ್ತಾ ಇದೀಯಾ?
ಅದು ಆಕಾಶ್, ನನ್ನ ಫ್ರೆಂಡ್ ಬರ್ತೀನಿ ಅಂದರು, ವೆಯ್ಟ್ ಮಾಡ್ತಾ ಇದ್ದೆ.
ನೋಡ್ ನಂದಿನಿ, ಇಷ್ಟೊಂದು ದೊಡ್ಡ ಉದ್ಯಾನವನದಲ್ಲಿ ನೀನು ಒಬ್ಳೆ ಒಂಟಿ ಇರೋದು ಅಷ್ಟೊಂದು ಚೆನ್ನಾಗಿರಲ್ಲ. ಸಮಯ ಬೇರೆ ಜಾಸ್ತಿ ಆಗ್ತಿದೆ, ಆಕಾಶದಲ್ಲಿ ಮೋಡ ಬೇರೆ ತುಂಬಾ ಇದೆ, ಮಳೆ ಬರೋ ಕಾಣಿಸುತ್ತೆ. ಆ ನಂದಿನಿ, ಹೇಗಿದ್ರು ನನ್ನ ಹತ್ರ ಬೈಕ್ ಇದೆ, ಮನೆಗೆ ಡ್ರಾಪ್ ಮಾಡ್ತೀನಿ, ನನ್ನ ಜೊತೆಲಿ ಬಾ ನಂದಿನಿ.
ನೋಡಿ, ನೀವು ನನ್ನ ಬಗ್ಗೆ ಇಷ್ಟೊಂದು ತಲೆ ಕೆಡಿಸ್ಕೋಬೇಡಿ, ನನಗೆ ಬರೋದು ಚೆನ್ನಾಗಿ ಗೊತ್ತಿದೆ. ತಾವಿನ್ ಹೊರಡಿ, ನಾನು ಆಮೇಲೆ ಬರ್ತೀನಿ.
ತಲೆ ಕೆಡ್ಸ್ಕೋಬೇಡ ಅಂತ ಎಷ್ಟು ಸುಲಭ ಹೇಳ್ಬಿಟ್ಟೆ ನಂದಿನಿ. ಈ ಆಕಾಶ ತಲೆ ಕೆಡ್ಸ್ಕೊಂಡು ತುಂಬಾ ದಿನನೇ ಆಗೋಯ್ತು. ಅದ್ ಸರಿ ನಂದಿನಿ, ನಾನೀಗ ಕೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡ. ನೀನು ಕಾಯ್ತಾ ಇರೋದು ಗರ್ಲ್ ಫ್ರೆಂಡ್ಗ ಇಲ್ಲ ಬಾಯ್ ಫ್ರೆಂಡ್ಗ?
Akash, this is my personal, none of your business. ನೋಡಿ, ನನ್ನ ಸ್ವಂತ ವಿಚಾರದಲ್ಲಿ ನೀವು ತಲೆ ಹಾಕಬೇಡಿ, ತಾವಿನ್ ಹೊರಡ್ಬೋದು.
ನಂದಿನಿ, ಯಾಕೆ ಹೀಗೆಲ್ಲ ಮಾತಾಡ್ತೀಯ? ನಂದಿನಿ, ಈ ಹೃದಯದಲ್ಲಿ ಪ್ರೀತಿ ಅನ್ನೋದು ಹೇಗ್ ಹುಟ್ಟುತ್ತೆ, ಯಾಕೆ ಹುಟ್ಟುತ್ತೆ ಅನ್ನೋದೇ ಗೊತ್ತಾಗಲ್ಲ.
ಪ್ರತಿ ದಿನ ಪ್ರತಿ ಕ್ಷಣ ನೀನು ನೋಡ್ಬೇಕು, ನಿನ್ ಜೊತೆ ಮಾತನಾಡ್ಬೇಕು ಅನ್ನೋ ಪುಟ್ಟ ಪುಟ್ಟ ಆಸೆಗಳು ಈ ಹೃದಯದಲ್ಲಿ ತುಂಬಿಕೊಂಡು ಈ ನನ್ನ ಮನ್ಸನ್ನ ಚುತ್ತ ಇದೆ.
ಆಕಾಶ್,
ಅಂಥದ್ರಲ್ಲಿ ಈಗ ಮಾತಾಡ್ತಿರಲ್ಲ, ಪ್ಲೀಸ್ ಈ ಆಕಾಶ್ ಮನ್ಸನ್ನ ಒಂದ್ಸಲ ಅರ್ಥ ಮಾಡ್ಕೊಳ್ಳಿ.
ಆಕಾಶ್, ಅರೆ ನೀವೇನ್ ಮಾತಾಡ್ತಿದ್ದೀರಾ? ನಿಮ್ ಮಾತೆ ನನ್ಗೆ ಅರ್ಥ ಆಗ್ತಿಲ್ಲ ಆಕಾಶ್.
ಈ ಪ್ರೀತಿನ ಒಂಥರ ವಿಚಿತ್ರ ನಂದಿನಿ. ಉಸಿರಲ್ಲಿ ಉಸಿರಿಟ್ಟು ಮನ್ಸಿಗೆ ಮನ್ಸು ಕೊಟ್ಟು ಪ್ರೀತಿಸೋ ನಮ್ಮಂತ ಹುಡುಗರು ಮನ್ಸು ನಿಮ್ಮಂತ ಹುಡುಗಿರ್ಗೆ ಅರ್ಥ ಆಗಲ್ಲ.
ಆಕಾಶ್, ಇವತ್ತು ಯಾಕೆ ಇಷ್ಟೊಂದು ವಿಚಿತ್ರವಾಗಿ ಮಾತಾಡ್ತಾ ಇದ್ದೀರಾ? ಏನು
ನೋಡ್ ನಂದಿನಿ, ನನ್ನ ಮುಂಬಾಳಿನ ಮಡ್ದಿ ನೀನ್ ಆಗ್ತೀಯಾ ಅಂತ ಅನ್ಕೊಂಡಿದೀನಿ.
ನೀವು ನನ್ನನ್ನು ಪ್ರೀತಿಸ್ತಿದ್ದೀರಾ?
ಹೌದು ನಂದಿನಿ, ಹೌದು. ಈ ಆಕಾಶ ನಿಮ್ ಪ್ರೀತಿನ ಈ ಎದೆಗೂಡಲ್ ಬಚ್ಚಿಟ್ಕೊಂಡು ಗುಬ್ಬಚ್ಚಿ ಮರಿ ತರ ಜೋಪಾನವಾಗಿ ಕಾಪಾಡ್ತಿದ್ದಾನೆ. ನೀವು ಹೂ ಅಂತ ಒಪ್ಪಿಗೆ ಕೊಟ್ರೆ ನಾವಿಬ್ರು ಒಳ್ಳೆ ಸಂಗಾತಿಯಾಗಿ ಬಾಳೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ರೆಕ್ಕೆ ಬಂದ ಅಕ್ಕಿಗೆ ಆರುವ ಆಸೆ, ಉಕ್ಕಿ ಬಂದ ಪ್ರೀತಿಗೆ ಏಳುವ ಆಸೆ.
ನೋಡಿ ಆಕಾಶ್, ನೀವು ನನ್ನ ಮೇಲೆ ಎಷ್ಟೊಂದು ದೊಡ್ಡ ದೊಡ್ಡ ಆಸೆ ಕನಸುಗಳನ್ನ ಕಟ್ಕೊಂಡಿದ್ದೀರಾ. ನಿಮಗ್ ನೀವೇ ತೀರ್ಮಾನ ಮಾಡ್ಕೊಬಿಟ್ಟಿದ್ದೀರಾ. ಬಟ್ ನನ್ಗೀಗಲೇ ಮದ್ವೆ ಆಗೋದಕ್ಕೆ ಇಷ್ಟ ಇಲ್ಲ ಆಕಾಶ್.
ನಂದಿನಿ, ನಿಮ್ ಪ್ರೀತಿ ಆಕಾಶಕ್ಕೆ ಸಿಗುತ್ತೆ ಅನ್ನೋದಾದ್ರೆ ಎಷ್ಟು ದಿನಗಳೇನು, ಎಷ್ಟು ವರ್ಷ ಬೇಕಾದ್ರೂ ಕಾಯ್ದಕ್ಕೆ ಸಿದ್ಧನಿದ್ದಾನೆ ಈ ಆಕಾಶ್. ನಂದಿನಿ, ಈ ನನ್ನ ಪುಟ್ಟ ಹೃದಯದಲ್ಲಿ ಬರೀ ರಕ್ತನೇ ಇಲ್ಲ ನಂದಿನಿ. ನಂದಿನಿ ನಂದಿನಿ ಅನ್ನೋ ಹೆಸರೇ ತುಂಬ್ಕೊಬಿಟ್ಟಿದೆ. ಅದನ್ನ ಅಳಿಸೋದಕ್ಕೆ ಪ್ರಯತ್ನ ಪಡ್ಬೇಡ ನಂದಿನಿ.
ನೋಡಿ ಆಕಾಶ್, ಅರ್ಥ ಮಾಡ್ಕೊಳ್ಳಿ. ನಿಮ್ ಮನ್ಸಲ್ಲಿ ಮದ್ವೆ ಆಗ್ಬೇಕು ಅಂತ ಬೆಟ್ಟದಷ್ಟು ಕನಸುಗಳನ್ನ ಆಸೆ ಕಲ್ಪನೆಗಳನ್ನ ಮಾಡ್ಕೊಬಿಟ್ಟಿದ್ದೀರಾ. ಬಟ್ ನನ್ಗಿದ್ರಲ್ಲಿ ಯಾವ ಆಸಕ್ತಿನೂ ಇಲ್ಲ. ದಯವಿಟ್ಟು ಆಕಾಶ್, ಅರ್ಥ ಮಾಡ್ಕೊಳ್ಳಿ. ನನಗೆ ಮದ್ವೆ ಆಗೋದಕ್ಕೆ ಸ್ವಲ್ಪನೂ ಇಷ್ಟ ಇಲ್ಲ.
ನಂದಿನಿ, ನಾ ಕನ್ಸ್ ಕಾಣ್ತಾ ಇಲ್ಲ, ನಿಜನೇ ಹೇಳ್ತಾ ಇದ್ದೀನಿ. ನಿಮ್ಮ ಅಣ್ಣ ಪ್ರಭಾಕರ್ ಅವರೇ ನಮ್ಮ ಮದುವೆನ ನಿಶ್ಚಯ ಮಾಡಿರೋದು. ನನ್ ಮಾತಿನಲ್ಲಿ ನಂಬಿಕೆ ಇಲ್ಲ ಅಂತಂದ್ರೆ ಮನೆಗೆ ಹೋಗಿ ನಿಮ್ಮ ಅಣ್ಣನ ವಿಚಾರಿಸಿ.
ಆಕಾಶ್ ಪ್ಲೀಸ್, ಈಗಲೇ ನಾನು ತುಂಬಾ ಟೆನ್ಷನ್ ಅಲ್ಲಿ ಇದ್ದೀನಿ. ಈ ಮದ್ವೆ ಪ್ರೀತಿ ಅನ್ನೋ ವಿಚಾರಗಳನ್ನ ಮಾತಾಡಿ ನನ್ನ ತಲೆ ಚಿಟ್ಟಿಡಿಸ್ಬೇಡಿ. ದಯವಿಟ್ಟು ನನ್ನನ್ನು ಒಂಟಿಯಾಗಿ ಬಿಟ್ಬಿಡಿ. Leave me alone, leave me alone.
ನೋಡಿ ನಂದಿನಿ, ನಿಮ್ ಮನ್ಸನ್ನ ನೋಯಿಸ್ಬೇಕು ಅನ್ನೋ ಉದ್ದೇಶ ಖಂಡಿತ ನಂಗಿಲ್ಲ. ಆದ್ರೆ ನಾನೇನೇ ಹೇಳಿದ್ರು ಅದು ನಿಮ್ ಒಳ್ಳೇದಕ್ಕೆ. ನೋಡಿ ನಂದಿನಿ, ತುಂಬಾ ಬೇಜಾರಿದ್ಯಾ ಅನ್ಸುತ್ತೆ. ಖಂಡಿತ ನಾನು ನಿಂಗೆ ತೊಂದರೆ ಕೊಡಲ್ಲ. ಮಳೆ ಬೇರೆ ಬರುವಾಗಿದೆ, ಬೇಗ ಬೇಗ ಮನೆಗೆ ಬಂದ್ಬಿಡು. ನಿನ್ಗೋಸ್ಕರ ವೇಟ್ ಮಾಡ್ತಾ ಇರ್ತೀನಿ. ಆ ನಂದಿನಿ, ಮಳೆ ಬಂದ್ರೆ ನಿಂಗೆ ತುಂಬಾ ಹೆಲ್ಪ್ ಆಗುತ್ತೆ. ತಗೋ, ಹಾಕೋ ಈ ರೈನ್ ಕೋಟ್ನ.
ಏನು ಇವ್ರಿಗೆ ಯಾರಿಗೂ ನಮ್ಮ ಭಾವನೆ ಮನ್ಸಿಗೆ ಏನು ಅರ್ಥನೇ ಆಗೋದಿಲ್ಲ. ನಮ್ಮನ್ನ ಏನ್ ಅನ್ಕೊಂಡಿದ್ದಾರೆ? ಇವ್ರ ಕೈಯಲ್ಲಿ ಆಡೋ ಆಟದ ಗೊಂಬೆಗಳು ಅನ್ಕೊಂಡ್ಬಿಟ್ಟಿದ್ದಾರೆ ಇವರೆಲ್ಲ. ಛೇ, ಈ ಶ್ರೀಧರ್ಗೆ ಫೋನ್ ಮಾಡಿ ಎಷ್ಟೊತ್ತಾಯ್ತು, ಇನ್ನೂ ಬರ್ಲಿಲ್ಲ. ಈ ಹುಡುಗರ ಬುದ್ಧಿನ ಇಷ್ಟು. ಛೇ,
ನಂದಿನಿ, ಏನಿದೆಲ್ಲ? ಯಾಕೀಗ ಒಬ್ಳೆ ಕಾಯ್ತಾ ಇದೀಯಾ? ನಮ್ ಬಗ್ಗೆ ನೋಡಿ ಜನ ಏನ್ ತಿಳ್ಕೊಳ್ಳಲ್ಲ.
ನೋಡು ಶ್ರೀಧರ್, ಈ ಜನ ಈ ಸಮಾಜ ನನ್ನ ಬಗ್ಗೆ ಏನ್ ತಿಳ್ಕೊಂಡ್ರು I don't care, I don't care about that. I want you. ನನಗೆ ನೀನ್ ಬೇಕು ಶ್ರೀಧರ್, ನಿನ್ ಪ್ರೀತಿ ಬೇಕು. ನೋಡು, ನಿನ್ಗೋಸ್ಕರ ಎಷ್ಟು ಗಂಟೆ ಎಷ್ಟು ದಿವಸ ಬೇಕಾದ್ರೂ ನಾನು ಕಾಯ್ತಾ ಇರ್ತೀನಿ. I love you Sridhar, I love you, I love you.
ನೋಡು ನಂದಿನಿ, ನೋಡು ನೋಡು ಏನ್ ಮಾತಾಡ್ತಾ ಇದೀಯ ನಂದಿನಿ? ನೀನೊಬ್ಳು ಇನ್ಸ್ಪೆಕ್ಟರ್ ತಂಗಿಯಾಗಿ ನನ್ನಂತ ಒಬ್ಬ ಸಾಧಾರಣ ಮನ್ಸನ್ನ ಪ್ರೀತಿಸ್ತೀನಿ ಅಂತೀಯಲ್ಲ, ನಿನಗೇನಾದ್ರೂ ಹುಚ್ಚು ಕಿಚ್ಚಿಡ್ದಿದ್ಯಾ?
ಹೌದು, ಹುಚ್ಚಿಡ್ತಿದೆ ನನಗೆ. ಪ್ರೀತಿ ಪ್ರೀತಿ ಅನ್ನೋ ಹುಚ್ಚಿಡ್ತಿದೆ ನನಗೆ. ಹೇ, ಹುಚ್ಚಿಡಿಯೋದಕ್ಕೆ ಕಾರಣ ಯಾರು ಗೊತ್ತಾ? ನೀವು,
ಯಾರು ನಂದಿನಿ?
ನೀವೇ. ನೋಡಿ ಶ್ರೀಧರ್, ಪ್ಲೀಸ್, ನನಗ್ ನೀನ್ ಬೇಕು, ನಿನ್ ಪ್ರೀತಿ ಬೇಕು. ನೀನನ್ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ, ಅರ್ಥ ಮಾಡ್ಕೋ ಶ್ರೀಧರ್.
ಬೇಡ ನಂದಿನಿ, ಬೇಡ. ಅವಸರ ಪಟ್ಟು ಇಂಥ ತೀರ್ಮಾನ ತಗೋಬೇಡ. ನೀನು ಆಕಾಶದಲ್ಲಿ ಮಿನುಗುತ್ತಿರುವ ನಕ್ಷತ್ರ, ನಾನು ಈ ಭೂಮಿ ಮೇಲಿರುವ ಒಂದು ಸಣ್ಣ ಪೈರಿದ್ದಾಗೆ. ಇವೆರಡು ಒಂದಾಗೋದಕ್ಕೆ ಯಾವತ್ತೂ ಸಾಧ್ಯನೇ ಇಲ್ಲ ನಂದಿನಿ, ಯಾವತ್ತೂ ಸಾಧ್ಯನೇ ಇಲ್ಲ.
ಶ್ರೀಧರ್, ಯಾಕೆ ನೀವು ಇಷ್ಟೊಂದು ಸಂಕೋಚವಾಗಿ ಮಾತಾಡ್ತಿದ್ದೀರಾ? ನನಗಂತೂ ಒಂದು ಅರ್ಥನೇ ಆಗ್ತಿಲ್ಲ. ಹಣದ ಶ್ರೀಮಂತಿಕೆಗಿಂತ ಹೃದಯ ಶ್ರೀಮಂತಿಕೆ ತುಂಬಾ ದೊಡ್ಡದು.
ನಂದಿನಿ, ನಂದಿನಿ, ಯಾಕೆ ಈಗ ಉಚಿತ ಆಡ್ತಾ ಇದೀಯಾ? ನೋಡು ನಂದಿನಿ, ನೀನೊಬ್ಳು ಇನ್ಸ್ಪೆಕ್ಟರ್ ತಂಗಿಯಾಗಿ ನಿನ್ನ ಮದುವೆ ಆಗೋದಕ್ಕೆ ಡಾಕ್ಟರ್, ಇಂಜಿನಿಯರ್ಸ್ ಎಲ್ಲ ಮುಂದೆ ಬರ್ತಾರೆ. ಅಂತದ್ರಲ್ಲಿ ನನ್ನಂತ ಒಬ್ಬ ಸಾಧಾರಣ ಸಮಾಜ ಸೇವಕನ ಪ್ರೀತಿಸ್ತೀನಿ ಅಂತೀಯಲ್ಲ, ಬೇಡ ನಂದಿನಿ, ನನ್ನ ಮರ್ತ್ಬಿಡು ನಂದಿನಿ, ದಯವಿಟ್ಟು ನನ್ನನ್ನ ಮರ್ತ್ಬಿಡು ನಂದಿನಿ.
ಶ್ರೀಧರ್ ನೋಡಿ, ಜೇಬ್ ತುಂಬ ದುಡ್ಡಿಟ್ಕೊಂಡು ಕಾರಲ್ಲಿ ಬೈಕಲ್ಲಿ ಹಗ್ಲು ರಾತ್ರಿ ಅಂದೆ ಸುತ್ತಾಡಿಸ್ಕೊಂಡು ದೊಡ್ಡ ದೊಡ್ಡ ಅರಮನೇಲಿ ಇಟ್ಕೊಂಡು ಮನಸ್ಸು ತುಂಬ ಹೊಲಸು ತುಂಬಿಕೊಂಡಿರೋ ಸಿರಿ ಸಂಪತ್ತಿಗಿಂತ ಒಳ್ಳೆ ಮನಸ್ಸು, ಒಳ್ಳೆ ಹೃದಯ ಇರೋ ನಿಮ್ಮಂಥ ಒಳ್ಳೆ ಹುಡುಗನ್ನ ಗಂಡನಾಗಿ ಪಡೆಯೋದಕ್ಕೆ ನಿಜವಾಗ್ಲೂ ನಾನು ಪುಣ್ಯ ಮಾಡಿದ್ದೀನಿ.
ನಂದಿನಿ, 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 ಯಾಕೆ ಇಷ್ಟ ಮಾಡ್ತಾ ಇದೀಯಾ? ನನ್ನನ್ನ ಮದುವೆ ಆಗೋದಕ್ಕೆ ನಿಮ್ಮ ಅಣ್ಣ, ಈ ಕುಟುಂಬ, ಈ ಸಮಾಜ ಒಪ್ಪುತ್ತಾ? ಚೆನ್ನಾಗಿ ಯೋಚನೆ ಮಾಡು ನಂದಿನಿ, ಚೆನ್ನಾಗಿ ಯೋಚನೆ ಮಾಡು.
ಒಂದ್ ಸರಿ ಅಲ್ಲ, 100 ಸರಿ 100 ಸರಿ ಯೋಚನೆ ಮಾಡಿ ನಾನು ಈ ತೀರ್ಮಾನ ತಗೊಂಡಿದ್ದೀನಿ ಶ್ರೀಧರ್. ನೋಡಿ, ಈಗಾಗಲೇ ನಮ್ಮ ಅಣ್ಣ ನನ್ನನ್ನು ಮದುವೆ ಮಾಡೋದಕ್ಕೆ ಅಂತ ಒಂದು ಹುಡುಗನ್ ಕೂಡ ನೋಡ್ತಾ ಇದ್ದಾರೆ. ದಯವಿಟ್ಟು ನನ್ನ ಪ್ರೀತಿನ ಅರ್ಥ ಮಾಡ್ಕೊಳ್ಳಿ. ಈ ಜನ್ಮದಲ್ಲಿ ನಾನು ಮದುವೆ ಅಂತ ಆದ್ರೆ ಅದು ನಿಮ್ಮನ್ನು ಮಾತ್ರ. ಒಂದು ವೇಳೆ ನಿಮ್ಮನ್ನಲ್ದೆ ಬೇರೆ ಯಾರನ್ನಾದ್ರೂ ಮದುವೆ ಆಗೋ ಪರಿಸ್ಥಿತಿ ಬಂದ್ರೆ ಖಂಡಿತವಾಗ್ಲೂ ನಾನು ಆತ್ಮಹತ್ಯೆ ಮಾಡ್ಕೊಂಡು ಸತ್ತ.
ಏನ್ ಮಾ ಎಂತ ಮಾತಾಡ್ತಾ ಇದೀಯಾ? ನೀನು ನನ್ನನ್ನು ಇಷ್ಟೊಂದು ಪ್ರೀತಿಸ್ತಾ ಇದೀಯ ಅಂತ ನನಗೆ ಇವತ್ತೇ ಗೊತ್ತಾಗಿತ್ತು. ಈ ನನ್ನ ಒಂದು ಪ್ರೀತಿಗೋಸ್ಕರ ನಿನ್ನ ಶ್ರೀಮಂತಿಕೆ ತ್ಯಾಗ ಮಾಡಿರೋ, ಸಿದ್ಧವಾಗಿರೋ ನಿನ್ನಂತ ಒಳ್ಳೆ ಹೆಣ್ಣನ್ನ ಕಳ್ಕೊಳ್ಳೋದಕ್ಕೆ ನಾನು ಇಷ್ಟಪಡ್ಲಾರೆ. ನಂದಿನಿ, ನನ್ನಂತ ಸಾಧಾರಣ ವ್ಯಕ್ತಿಗೆ ಮದುವೆ ಮಾಡ್ಕೊಡೋದಕ್ಕೆ ನಿಮ್ಮ ಅಣ್ಣ ಒಪ್ಕೋಬೇಕಲ್ಲ?
ಶ್ರೀಧರ್, ನಾನು ನಿಮ್ಮನ್ನು ಪ್ರೀತಿ ಮಾಡುವಾಗಲೇ ಎಲ್ಲ ಯೋಚನೆ ಮಾಡಿದ್ದೀನಿ. ಎಷ್ಟೇ ಕಷ್ಟಗಳು ಬಂದರೂ ಅದನ್ನು ಎದುರಿಸೋದಕ್ಕೆ ನಾನು ತೀರ್ಮಾನ ಮಾಡ್ಕೊಂಡೇ ಇದ್ದೀನಿ. ನೋಡಿ, ನೀವು ಬನ್ನಿ, ನಮ್ಮ ಅಣ್ಣನ ಹತ್ರ ಮನೇಲಿ ಮದುವೆ ವಿಚಾರ ಮಾತಾಡಿ. ಅವನು ಒಪ್ಕೊಂಡ್ರೆ ಸಂತೋಷ. ಎಲ್ಲರೂ ಸಮ್ಮುಖದಲ್ಲಿ ಸಂತೋಷದಿಂದ ಮದುವೆ ಮಾಡ್ಕೊಂಡು ಸುಖವಾಗಿ ಬಾಳೋಣ.
ನಂದಿನಿ
ಒಂದ್ ವೇಳೆ ನಮ್ಮ ಅಣ್ಣ ಏನಾದರೂ ಒಪ್ಕೊಂಡಿಲ್ಲ ಅಂದರೆ ಎಲ್ಲಾದ್ರೂ ದೂರ ಹೋಗಿ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಬಿಡೋಣ. ಏನಂತೀರ?
ಬೇಡ ನಂದಿನಿ, ಬೇಡ. ಅಂತ ಕಷ್ಟ ಆಟ ಆಲೋಚನೆ ನೀನ್ ಮಾಡಕ್ ಹೋಗ್ಬೇಡ. ಕದ್ದಿ ಓಡೋಗೋ ಮದುವೆ ಆಗೋದಕ್ಕಿಂತ ಬಂದ ಕಷ್ಟನ ಎದುರಿಸಿ ಮದುವೆ ಆಗೋಣ. ನಂದಿನಿ, ಅದೆಷ್ಟು ಬೇಗ ಈ ನನ್ನ ಮನ್ಸನ್ನ ಗೆದ್ಬಿಟ್ಟೆ. I love you Nandini, I love you.